ನೀವು ಬ್ಯಾಲೆನ್ಸ್ ಮಾಡಬೇಕು ಅಂತ ಎಲ್ಲರೂ ಹೇಳ್ತಾರೆ ಅಲ್ವಾ? ಕೆಲಸ, ಮನೆ, ಆರೋಗ್ಯ ಎಲ್ಲವನ್ನೂ ಸಮಾನವಾಗಿ ಮಾಡಬೇಕು ಅಂತ. ಪ್ರತಿದಿನ ನೀವು ಎಲ್ಲವನ್ನೂ ಸಮವಾಗಿ ಮಾಡಲು ಪ್ರಯತ್ನಿಸುತ್ತೀರಿ. ಆದರೆ ಮುಗಿಯುವ ಹೊತ್ತಿಗೆ ಏನೂ ಸರಿಯಾಗಿ ಆಗಿಲ್ಲ ಅನ್ನುತ್ತೀರಿ. ಮನಸ್ಸಿನಲ್ಲಿ ಗಿಲ್ಟ್ ಮಾತ್ರ ಉಳಿಯುತ್ತೆ. ಈ ಪೂರಾ ಬ್ಯಾಲೆನ್ಸ್ ಮಾತೇ ಸುಳ್ಳು. ಕಪ್ಪು ಸುಳ್ಳು. ನಿಮ್ಮನ್ನ ಮೂರ್ಖರನ್ನಾಗಿಸುತ್ತಿದೆ. ಬ್ಯಾಲೆನ್ಸ್ ಅಲ್ಲ, ಪ್ರಯಾರಿಟಿ. ಸಮಯದಲ್ಲಿ ಏನು ಮುಖ್ಯ ಅದಕ್ಕೆ ಎಲ್ಲ ಎನರ್ಜಿ ಕೊಡಿ. ಮೊದಲು ನಿಮ್ಮ ಮೂರು ಟಾಪ್ ಪ್ರಯಾರಿಟೀಸ್ ಬರೆಯಿರಿ. ಇವತ್ತು ಇವೇ ಮಾತ್ರ ಮುಖ್ಯ. ಎರಡನೆಯದಾಗಿ, ಸೀಸನ್ಸ್ ಅನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಿ. ಈ ತಿಂಗಳು ಕೆಲಸ, ಮುಂದಿನ ತಿಂಗಳು ಕುಟುಂಬ. ಮೂರನೆಯದಾಗಿ, ಮಿಕ್ಕೆಲ್ಲದಕ್ಕೆ ಗೌಡ್ ಇನಫ್ ಅಂತ ಮನಸ್ಸು ಮಾಡಿಕೊಳ್ಳಿ. ಪರ್ಫೆಕ್ಟ್ ಆಗಬೇಕು ಅನ್ನೋ ಮೂರ್ಖತನ ಬಿಡಿ. ನಾಲ್ಕನೆಯದಾಗಿ, ನೋ ಅನ್ನಲು ಕಲಿಯಿರಿ. ಪ್ರಯಾರಿಟೀಸ್ ಇಲ್ಲದ ಕೆಲಸಗಳನ್ನು ತಿರಸ್ಕರಿಸಿ. ಬೆಳಗ್ಗೆ ಎದ್ದು ಹಣ್ಣು ಕತ್ತರಿಸೋಣ ಅಂತ ಹೋದರೆ ಎಲ್ಲಾ ಹಣ್ಣುಗಳನ್ನು ಒಂದೇ ಸಾರಿ ಕತ್ತರಿಸಲು ಹೋಗುತ್ತೀರಾ? ಒಂದೊಂದಾಗಿ ಮುಗಿಸಿ ನಂತರ ಮುಂದಿಂದಕ್ಕೆ ಹೋಗುತ್ತೀರಿ ಅಲ್ವಾ? ಅದೇ ಸಿದ್ಧಾಂತ. ಜೀವನದಲ್ಲಿಯೂ ಒಂದು ಸಮಯದಲ್ಲಿ ಒಂದು ಮುಖ್ಯ ಕೆಲಸ. ಇದೆಲ್ಲವನ್ನೂ ಮಾಡುವ ಶಕ್ತಿ ನಿಮ್ಮಲ್ಲಿಯೇ ಇದೆ. ನಿಮಗೆ ಗೊತ್ತು ಏನು ಮುಖ್ಯ ಅಂತ. ಇವತ್ತೇ ಮೂರು ಪ್ರಯಾರಿಟೀಸ್ ಬರೆಯಿರಿ. ಇಲ್ಲೇ ಇವತ್ತೇ. ಆರಂಭಿಸಿ.